ಅದೇ ನಾನು ಎಲ್ಲಿ ಉದ್ರಿಸ್ಕೊಂಡು ಗೊತ್ತಾಯ್ತಿಲ್ವಲ್ಲ. ಇಲ್ಲೇ ಇಟ್ಕೊಂಡಿದ್ದೆ ಸರಗ್ನಾಗೆ, ಏಳು ಬಿಡಿಸ್ಕೊಂಡು ಹೋದ್ನೋ ಇವನೋ ನಂದು 200 ರೂಪಾಯ. ದೇವ್ರಲ್ಲಿ ಕೊಂದ ಪಿಳ್ಗೈಯಲ್ಲಿ ಇನ್ನು ಕಳ್ಕೊಂಡಿದ್ದ ದುಡ್ಡ ಯಾರಿಗಾನ ಸಿಕ್ಕರೆ ಏನು ಕೊಟ್ಟಾರ? ಹ್ಞೂ ಸಪ್ಪ, ಎರಡು ಕಣ್ಣು ಅಂತ ಕಾಣಿಸಲ್ಲ, ಅದೆಲ್ಲನ ಉದ್ರಿಸ್ಕೊಂಡು ಇಲ್ಲ ಎಲ್ಲನ ಇಕ್ಕೊಂಡು ನೀರು ಪರ್ವಿ ಕಣಕ್ಕೆ ಹೋದಾಗ ಅಲ್ಲಿ ಏನಾರ ಇಕ್ಕೊಂಡು. ಅಲ್ಲ, ಏನ್ ಮಾಡ್ತಿದ್ದವಳು ಮತ್ತೆ ಈ ಪಾಟಿ ಹಿಂಗೆ ಹುಡುಕ್ತಾವಳೆ? ಸರಿ ನೋಡ್ತೀನಿ ಈಚೆ. ಅತ್ತೆ ಅತ್ತೆ, ಏನ್ ಹಿಂಗೆ ಹುಡುಕ್ತಿದ್ಯಾ? ಆಗಿಂತ ನೋಡ್ತಾ ಇದ್ದೀನಿ ನಾನು, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ಈ ಪಾಟಿ ಹಿಂಗೆ ಹುಡುಕಾಡ್ತಿದ್ಯಾ? ಏನ್ ಹುಡುಕ್ತಿರೋದು? ನನಗೆ ಯಾಕೋ ನನ್ನ ಸೊಸೆ ಮೇಲೆ ಡೌಟ್ ಆಯ್ತೈತಲ್ಲ, ಇವಳು ಏನಾರ ತಗೊಂಡ್ಲ ನನ್ನ ದುಡ್ಡ? ಏನತ್ತೆ ಏನು ಹುಡ್ಕಾಡ್ತಿದ್ಯಾ? ಅಲ್ಲ, ಏನು ಕೇಳ್ತಾ ಇದ್ದೀನಿ, ಏನು ಹೇಳ್ತಾ ಇಲ್ಲ, ಏನು ಏಟೊಂದು ಹುಡುಕ್ತಾ ಇದೀಯಾ ಏನು? ಗೇ, ನಿಜ ಹೇಳು, ನನ್ನ ದುಡ್ಡು ಏನಾರ ಸಿಗ್ತೇನೆ ನಿಂಗೆ? ಸುಮ್ಮನೆ ಹೇಳ್ಬಿಡು ನಿಜವ. ಏನೋ ದುಡ್ಡ? ಏನ್ ದುಡ್ಡು? ನನಗೆ ಯಾವುದು ಸಿಕ್ಕಿಲ್ಲ ದುಡ್ಡು. ಲೇ ಬಾಗಿ, ನಂಗೆ ಗೊತ್ತು ಕಣೆ, ನೀನೇ ನನ್ನ ದುಡ್ಡು ಎತ್ಕೊಂಡಿರೋದು. ಇನ್ಯಾರು ಬರ್ತಾರೆ? ಇನ್ಯಾರು ಬರೋಕ್ಕಿಲ್ಲ, ನನ್ನ ದುಡ್ಡು ಹಂಗೆಲ್ಲ ಮುಟ್ಟಕ್ಕಿಲ್ಲ. ಎಲ್ಲ ಒಳಗೂ ಭಯ ಇರ್ತದೆ, ನನ್ನ ದುಡ್ಡು ಏನಾರ ಕಳ್ಕೊಂಡ್ರೆ ಎಲ್ಲ ನಾ ಮರ್ತಿಕ್ಕಿದ್ರೆ ನೀನೇ ಕಣೆ ನಾನು ಎತ್ಕೊಂಡಿರೋದು. ನನಗೆ ಗೊತ್ತಾಯ್ತು, ಸುಮ್ ಕೊಟ್ಬಿಡು. ಏ ಬಾಗಿ, ಸುಮ್ ಕೊಟ್ಬಿಡು. ಏಟೊಂದಿಂದ ಇದೆ ಇಟ್ಕೊಂಡಿದ್ದೀನಿ, ಕೊಟ್ಬಿಡೆ. ಅಲ್ಲ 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 ಅಲ್ಲ, ತೆಗ್ದಲ್ಲ ನೀನು ರಾಘವ. ಅಲ್ಲ, ನಾನು ಹೇಳ್ತಿಲ್ವಾ ನಿನ್ನ ದುಡ್ಡು ನಾನು ಎತ್ಕೊಂಡಿಲ್ಲ ಅಂತ? ಅಲ್ಲ, ನನ್ನೇನು ಕೇಳ್ತೀಯಾ? ನನಗೆ ಗೊತ್ತಿಲ್ಲ ಯಾವ ದುಡ್ಡು ಎಲ್ಲಿ ಬಿಡಿಸ್ಕೊಂಡು ಹೋದೋ, ಇಲ್ಲ ಯಾರಿಗಾನ ಕೊಟ್ಟು ಮರ್ತ್ಕೊಂಡಿದ್ಯೋ ಅದು ಕೇಳೋಗು ಯಾರನ್ನ, ನನ್ನಂತೂ ಕೇಳೋಕೆ ಹೋಗ್ಬೇಡ. ಲೇ ನೋಡ್ರೆ, ಯಾವಳನ ಎಟ್ಟಿನಾಗ ಏನಾರ ನನ್ನ ದುಡ್ಡು ಎತ್ಕೊಂಡಿದ್ರೆ ಬಾಯಿ ಮುಚ್ಕೊಂಡು ತಂದು ಮಾನವಾಗಿ ಇಟ್ಬಿಟ್ರೆ ಸರಿ ಹೋಯ್ತು. ಇಲ್ದಿದ್ರೆ ಒಬ್ಬೊಬ್ಳು ನಾನು ಮಾತ್ರ ಸುಮ್ಮನೆ ಬರೋಕಿಲ್ಲ. ಗೇ ಏ, ಯಾವಳ ಅವಳು ನಿಂತಿರೋದು? ನನ್ನ ದುಡ್ಡೇನೋ ಸಿಗ್ತೇನೆ. ಏ, ನೀನು ಯಾಕೆ ಹಂಗೆ ಸುಮ್ಮನೆ ಹಂಗೆ ಕಿಸ್ಕೊಂತೀಯ? ಆ ಸುಮ್ಕೆ ಬಾ ಒಳಕ್ಕೆ, ಹೋದ್ರಾಯ್ತು. ಹ್ಞೂ, ಸುಮ್ ಬರ್ತೀನಿ. ಹ್ಞೂ, ಬಂತಿತ್ತು, ಬಿಟ್ಟಿದ್ದು ದುಡ್ಡು ಬಂದಿತ್ತು ನನಗೆ, ಅದಕ್ಕೆ ಸುಮ್ ಬಂದ್ಬಿಡ್ತೀನಿ. ಯಾವಳ ಎತ್ಕೊಂಡಿರೋದು ನಾನು ಮಾತ್ರ ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಯಾವಳನ ಎತ್ಕೊಂಡಿದ್ರೆ ಬೋಸಡಿದಿರು ಮಾನವಾಗಿ ತಂದು ಕೊಟ್ರೆ ಸರಿ, ಇಲ್ದಿದ್ರೆ ನಾನು ಸುಮ್ಕೆ ಇರಕ್ಕಿಲ್ಲ. ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟಾ. ಹ್ಞೂ ಸಪ್ಪ ತಗೊಳವ, ಶುರು ಆಯಿತು ನಮ್ಮ ಅತ್ತೆದು. ಮಾನವಾಗಿ ತಂದು ಕೊಟ್ಬಿಡ್ರೆ ನೋಡ್ರಿ, ಹೇಳ್ತಾ ಇವ್ನಿ ಹೇಳ್ತಾ ಇವ್ನಿ, ಒಂದ್ಕಿತ ಸರಿ ಏಳ್ಕಿತ ಸರಿ, ಹಿಂಗೆ ನನ್ನ ಹತ್ರ ಹಿಂಗೆ ಹೇಳ್ಸ್ಕೊಂಡ್ರೆ ನಾನು ಬಂದರೆ ಮಾತ್ರ ಒಬ್ಬೊಬ್ಬರನ್ನು ಸುಮ್ಕೆ ಬಿಡಕ್ಕಿಲ್ಲ. ಎಲ್ಲವಳ್ಳನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬಿಡ್ತೀನಿ ಚೆಕ್ ಮಾಡ್ಸೋಕ್ಕೆ. ಒಳ್ಳೆ ಮರಿ ಹಾಕಿದ್ ಬೆಕ್ ನಂಗೆ ಆಡ್ತಾವಳೆ ನಮ್ಮ ಅತ್ತೆ. ಏನು ಏನು ಲಕ್ಷಾಂತರ ರೂಪಾಯಿ ಕಳ್ಕೊಂಡಂಗೆ ಆಡ್ತಾವಳೆ ಬೀದಿಗೆ ನಿಂತ್ಕೊಂಡು. ಏನೋ ಒಂದು 200 100 ಮಡ್ಕೊಂಡಿರ್ತದೆ ಎಲ್ಲನ ಸರಗ್ನಾಗೆ, ಉದ್ರೋಗಿರೋದಕ್ಕೆ ಯಾವ ಪಾಟಿ ಆಡ್ತಾವಳೆ ನೋಡಿ ನಮ್ಮ ಅತ್ತೆ. ಏ ಕೇಳ್ರಿ, ಇನ್ನು ಅರ್ಧ ಗಂಟೆ ಟೈಮ್ ಕೊಡ್ತೀನಿ. ಯಾವಳನ್ನ ಎತ್ಕೊಂಡು ಹೋಗಿದ್ರೆ ಮಾನವಾಗಿ ತಂದು ನನ್ನ ಕೈಗೆ ಕೊಟ್ರೆ ಸರಿ, ಇಲ್ದಿದ್ರೆ ಮಾತ್ರ ಒಬ್ಬೊಬ್ರು ಸುಮ್ಮನೆ ಬಿಡಕ್ಕಿಲ್ಲ ನೋಡಿ ಹೇಳಿದ್ದೀನಿ. ಕಂಡವ್ರ ದುಡ್ಡು ಅಂದರೆ ಬಾಯ್ ಬಾಯ್ ಬಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತಾರೆ ನಮ್ಮೂರ ಅಟ್ಟಿ ಜನ. ಯೋನಪ್ಪ ಯೋನ್ ಬಂದೈತೆ ನಮ್ಮ ಅಟ್ಟಿ ಜನಕ್ಕೆ.
Run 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 run. ಏಯ್, ದಾರಿ ಬಿಟ್ರೆ, ದಾರಿ ಬಿಟ್ರೆ. ಏಯ್, ಮದರ್ ಇಂಡಿಯಾ, ನಮ್ಮ ಮದರ್ ಇಂಡಿಯಾ ಏನು ಮಾಡ್ತಾವಳೆ ಬಾಗ್ಲಲ್ಲಿ? Mother India, mother, I mother, ಏನು ಮಾಡ್ತಿದ್ಯಾ ನೀನು?
ಬಂದ ನೋಡಿ ಈ ಕುಡ್ಕ್ ನನ್ನ ಮಗ. ಲೇ, ನನ್ನ ದುಡ್ಡು ಕಳೆದೋಗೈತೆ ಕಣ್ಲ, ನನ್ನ ದುಡ್ಡು ಯಾವಳ ಎತ್ಕೊಂಡು ಹೋಗ್ಬಿಟ್ಟು ಹೊಡ್ಕೊಂಡು ನನ್ನ ದುಡ್ಡ ಹುಡ್ಕಾಡ್ತಿದ್ದೀನಿ.
ಅಲ್ಲ, ದುಡ್ಡು ಯಾವ ದುಡ್ಡು ಮಡಿಕೊಂಡಿದ್ದೆ? ಯಾವ ದುಡ್ಡು ಇತ್ತು ನಿನ್ನ ಹತ್ರ? ಯಾವ ದುಡ್ಡು ಕಳ್ಕೊಂಡ್ರೆ?
ಲೇ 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 ಕುಡುಕ್ ನನ್ನ ಮಗನೇ, ನನ್ನ ದುಡ್ಡು ಕಳೆದೋಗೈತಿ ಅಂತ ನಾನಿದ್ರೆ ನೀನು ಏಳು ದುಡ್ಡು ಯೋನು ಅಂತ ಬಂದಿದ್ಯಲ್ಲ. ನಡಿಲ್ಲ, ಬಾಯಿ ಮುಚ್ಕೊಂಡು ಒಳಕ್ಕೆ. ನನ್ನ ದುಡ್ಡು ಯಾವಳು ಎತ್ಕೊಂಡವಳೆ ಇವತ್ತು ಅವಳನ್ನಂತೂ ಬಿಡಕ್ಕಿಲ್ಲ ನಾನು ಸುಮ್ಮನೆ. ಯಾವಳೆ ಅವಳು ನನ್ನ ದುಡ್ಡು ಎತ್ಕೊಂಡಿರೋಳು? ತಂದು ಮಾನವ ಕೊಟ್ಬಿಡ್ರೆ ಹೇಳ್ತಾ ಇದ್ದೀನಿ.
ಅಲ್ಲ, ನಮ್ಮವ್ವಂದ ದುಡ್ಡು, ನಮ್ಮವ್ವನ ದುಡ್ಡು ಇಲ್ಲಿ ಬಿದ್ದಿತ್ತು. ನಾನು ಯಾರ ಬೀಳಿಸ್ಕೊಂಡು ಹೋಗೋರೆ ಅಂತ ನಾನು ಎಣ್ಣೆ ಹಾಕೊಂಡು ಬಂದೆ. ನಮ್ಮವ್ವನ ದುಡ್ಡು, ನಮ್ಮವ್ವ ಏನು ಬಿಡ ನನ್ನ. ನಮ್ಮವ್ವ ನಾನು ಎತ್ಕೊಂಡಿದ್ದೀನಿ ಅಂತ ಗೊತ್ತಾದರೆ ಊಟ ಅನ್ಸ್ಬಿಡ್ತಾರೆ. ಮೆಲ್ಲಗೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ ನಾನು, ತಲೆನೇ ಕಸ್ಕೊ ಎಸ್ಕೇಪ್ ಆಗ್ಬಿಡ್ತೀನಿ. ಐ ಬಿಡ ಜಾಗ, ಬಿಡ ಜಾಗ ಲೇ ಬಿಡೆ.
ಆಗ್ಲೇ ಗಂಟ್ಲಕ್ಕೆ ಸುರ್ಕ ಬಂದ್ಬಿಟ್ಟವನೆ. ಹ್ಞೂ, ಆಗ್ಲನ್ ಬೇಡ, ರಾತ್ರಿ ಅನ್ಬೇಡ, ಹೋಗಿದ್ದೆ ಗಂಟ್ಲಕ್ಕೆ ಸುರ್ಕ ಬಂದ್ಬಿಟ್ಟವನೆ. ಹಾಂ, ಅಲ್ಲ, ಕಣ್ಣಿಗೆ ನಿಕ್ಕೊಂಡಿದ್ಯಾ ನೀನು? ಕಣ್ಣಿಗೆ ಏನ್ ನಿಕ್ಕೊಂಡಿದ್ಯಾ? ನಾನು ನಿಂತಿರೋದು ಹಿಂಗೆ ನಿಂತಿದ್ದೀನಿ, ಹೋಗೋ ಕಡೆಗೆ ಜಾಗ ಇಲ್ವಾ? ಓಡೋಗಿದ್ದೆ ಸುರ್ಕೊಂಡ್ ಬಂದ್ಬಿಡ್ತಾನೆ ಗಂಟ್ಲಿಗೆ.
ಏ ಬಾಗಿ, ಮರ್ವಾದೆ ಕಮ್ಮಿ ಆಯ್ತೈತೆ. ಬತ್ತ ಬತ್ತ ಮರ್ವಾದೆ ಕಮ್ಮಿ ಆಯ್ತೈತೆ ಕಣೇ ಗಂಡನ ಬಗ್ಗೆ. ಲೈ, ಊಟ್ಲಿಲ್ಲ ಅನ್ಸ್ಬಿಡ್ತೀನಿ. ಗಂಡಗೆ ಮರ್ವಾದೆ ಕೊಡಬೇಕು, ಗಂಡಗೆ ಮರ್ವಾದೆ ಕೊಡಲೇಬೇಕು. ಇಲ್ದೇ ಇದ್ರೆ ನಿನ್ನ ಗೊತ್ತಲ್ಲ.
ಏ ಕೊಡ್ಕ ನನ್ನ ಮಗನೇ, ಹೋಗು. ಏನ್ ಗೊತ್ತಿರೋದು ನಿನ್ ಬೆಳೆ ಕಾಳು ಎಲ್ಲ ಗೊತ್ತು ನನಗೆ. ನಡಿ ಒಳಕ್ಕೆ.
ಅಯ್ಯೋ ಪಾಪ ನಮ್ಮವ್ವ, ಪಾಪ ನಮ್ಮವ್ವ ದುಡ್ಡು ಹುಡುಕ್ತೈತೆ. ನಮ್ಮ ಅವ್ವನ ದುಡ್ಡು ನಾನು ಎತ್ಕೊಂಡಿದ್ದೀನಿ ಅಂತ ಹೇಳಬೇಕು ನಾನು. ನಾನು ಹೇಳಬೇಕು ನಿಜ. ಹೇಳಲಿಲ್ಲ ನಂಗೆ ಸಮಾಧಾನ ಆಗಕ್ಕಿಲ್ಲ. ನಮ್ಮ ಅವ್ವನ ಹತ್ರ ಹೋಗಿ ನಾನು ನಿಜ ಹೇಳಲೇಬೇಕು.
ಯಾವಳ ನನ್ನ ದುಡ್ಡು ಎತ್ಕೊಂಡಿರ್ತಾಳೋ ಅವಳ ಕೈ ಬಿದ್ದೋತದೆ, ಅವಳ ಕಾಲು ಬಿದ್ದೋತೈತೆ, ಅವಳು ಹೊಟ್ಟೆ ಹೊಡೆದೈತದೆ. ನನ್ನ ದುಡ್ಡಲ್ಲಿ ಏನಾರ ಅವಳು ತಿಂದರೆ ಹೊಟ್ಟೆನೇ ಹೊಡೆದೈತದೆ. ಇದಂತೂ ದಿಟ ಹೇಳಿದ್ದೀನಿ, ಎಲ್ಲ ಅವಳು ಮಾನವಾಗಿ ತಂದು ಇಕ್ಕಿದ್ರೆ ಸರಿ, ಇಲ್ದಿದ್ರೆ.
ಅಯ್ಯೋ ಪಾಪ ನಮ್ಮವ್ವ, ನಮ್ಮವ್ವ ಪಾಪ. ಮದರ್ ಇಂಡಿಯಾ, ಮದರ್ ಇಂಡಿಯಾ, ಈ ಕಡೆ ತಿರುಗು. ನಾನು ನಿಂಗೆ ಇವತ್ತು ಏನೋ ನಿಜ ಹೇಳ್ತೀನಿ, ಈ ಕಡೆ ತಿರುಗು ಮದರ್ ಇಂಡಿಯಾ.
ಲೇ ನನ್ನ ಮಗನೇ, ಕುಡಿದು ಬಂದಿದ್ಯೇನೋ, ಹೋಗ್ಬಿಟ್ಟು ಮನೆಗೆ ಹೋಗ್ಲಾ. ನನ್ನ ದುಡ್ಡು ಕಳೆದೋಗೈತೆ ಹೋಗ್ಲಾ. ನಾನು ವಸೂಲು ಮಾಡ್ಕೊಳಕ್ ಗೊತ್ತೈತೆ ಹೋಗ್ಲಾ. ಯಾವಳು ಎತ್ಕೊಂಡವಳು ಅವಳಿನ್ನ ಅರ್ಧ ಗಂಟೆ ತಂದು ಇಕ್ಲಿಲ್ಲ ಅಂದರೆ ನನಗೆ ಗೊತ್ತಾಯ್ತು ಅಮ್ಮಕ್ಕಿಂತ. ನೀನು ಹೋಗ್ಲಾ.
ಯವ್ವ ಯವ್ವ, ನಿನ್ನ ದುಡ್ಡು ಕಳೆದೋಗಿಲ್ಲ, ನಿನ್ನ ದುಡ್ಡು ಕಳೆದೋಗಿಲ್ಲ. ನಾನು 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 ನಿನ್ನ ಮಗ ಎತ್ಕೊಂಡಿದ್ದೀನಿ.
ಅಯ್ಯೋ ಅಯ್ಯೋ, ಕ್ಯಾಟ್ ನನ್ನ ಮಗನಿ, ನೀನು ಎತ್ಕೊಂಡೆಲ್ಲ ನನ್ನ ದುಡ್ಡ? ಅಯ್ಯೋ ಅಯ್ಯೋ, ನಿನ್ಗೆ ಅವನ ಬಂದಿರೋದು ಲೇ. ನಾನು ಯೋಟನ್ ದಿನದಿಂದ ಇಟ್ಕೊಂಡಿದ್ನಲ್ಲ, ಸ್ಯಾಗ್ನಾಗ ಗಂಟು ಹಾಕೊಂಡು ಹಾಳು ಮಾಡ್ಬಿಟ್ಟಲ್ಲೋ. ಏ ಬೇವರ್ಸಿ, ನನ್ನ ದುಡ್ಡೇ ಬೇಕಾಗಿತ್ತೇನೋ? ಹೇಳ್ ತಗೊಂಡ್ಲ.
ಮದರ್ ಇಂಡಿಯಾ, ನೀನು ಸರಗ್ನಾಗ ಗಂಟು ಹಾಕೊಂಡು ಗೊರಕೆ ಹೊಡ್ಕೊಂಡು ಬಿದ್ಕೊಂಡಿದ್ದಲ್ಲ, ಮೆಲ್ಲಗೆ ಮೆಲ್ಲಗೆ ಬಂದು ಹಂಗೆ ಸರಗ್ನಾಗಿರೋದು ಬೀಸ್ಕೊಂಡು ಹೋದೆ.
ಅಯ್ಯೋ ಥೂ, ನಿನ್ನ ಮಕ್ಕೋಗ್ಯಾ ನನ್ನ ಮಗನಿ, ಇಂಥ ಕೆಲಸ ಮಾಡಿದ್ಯಲ್ಲ ಲೇ. ಯೋಟೊಂದಿನಿಂದ ಇಟ್ಕೊಂಡಿದ್ನಲ್ಲ, ಸೆರಗ್ನಾಗ ಗಂಟಾಕಿ ಓಡೋ ಗಂಟ್ಲು ಸುರ್ಕೊಂಬಂದೇನಲ್ಲ. ಅಯ್ಯೋ ಅಯ್ಯೋ, ಏಳರಿಲ್ಲ ಕೇಳೋರಿಲ್ಲ ನನ್ನ ಮಗನೇ. ಕುಡುಕ್ ನನ್ನ ಮಗನ ಎತ್ನಲ್ಲವ ನಾನು. ಇರೋ ತನಕ ಇದ್ದು ಬೇಡಿ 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 ನಿನ್ನಂತನ್ನ ಎತ್ಕೊಂಡಲ್ಲ ನಾನು. ಇವನ್ ಕರ್ಮ ಮಾಡಿದ್ದೀನೋ, ಸೆರಗ್ನಾಗ ಗಂಟು ಹಾಕೊಂಡಿರೋ ದುಡ್ಡು ಬಿಚ್ಕೊಂಡು ಹೋಗಿ ನೆಕ್ ಬಂದಿದ್ಯಲ್ಲ ಲೇ.
ಏ Mother India, sorry, sorry my dear Mother India, sorry, I am sorry Mother India. ನನಗೆ ಸಾಕಾಗಿಲ್ಲ, ಇನ್ನೊಂದು ಪೆಗ್ ಬೇಕು. ಏನು ಮಾಡಲಿ? ನಂಗೆ ಒಂದು ಪೆಗ್ ಸಾಕಾಗಿಲ್ಲ, ಇನ್ನೊಂದು ಬೇಕೇ ಬೇಕು. ಇನ್ನೆಲ್ಲೆಲ್ಲಿ ಕಡಿದ್ಯಾ? ತೆಗಿ ತೆಗಿ ಕಳ್ಳಿ ಮದರ್, ತೆಗಿ ತೆಗಿ, ಎಲ್ಲೆಲ್ಲಿ ಕಡಿದ್ಯಾ? ಕೊಡು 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 ಮದರ್ ಇಂಡಿಯಾ, ಕೊಟ್ಬಿಡು. ಎಲ್ಲನೇ ಕಡಿದ್ರೆ ದಯವಿಟ್ಟು ಕೊಟ್ಬಿಡು. ನಂಗೆ ಇನ್ನೊಂದು ಪೆಗ್ ಹಾಕೊಬತ್ತೀನಿ.
ಹ್ಞೂ, ಅಯ್ಯೋ ಅಯ್ಯೋ, ಸಿಂಗ್ಳಿಕ್ ನನ್ನ ಮಗನೇ, ಎಲ್ಲಂತ ಹುಟ್ಟದೋ ನನ್ನ ಹೊಟ್ಟೆಗೆ. ಎಲ್ಲನೂ ಹೋಗು, ಹಾಳಾಗಿ ಹೋಗು. ನನ್ನ ಹತ್ರ ಇನ್ನೊಂದು ರೂಪಾಯಿ ಇಲ್ಲ, ನಾನು ಕೇಳಬೇಡ. ಎಲ್ಲ ಹಾಳಾಗಿ ಹೋಗು. ಹೋಗ್ಬಿಡಲ್ಲ, ಹೋಗ್ಬಿಡು. ಸುಮ್ಕೆ ನಂಗೆ ಸಿಟ್ಟು ಹತ್ತಿಸ್ಬೇಡ, ಸುಮ್ಕೆ ಹೋಗ್ಬಿಡು. ಅಯ್ಯೋ ಅಯ್ಯೋ, ಯೋಟೊಂದು ದಿನದಿಂದ ಇಟ್ಕೊಂಡಿದ್ನಲ್ಲವ ನನ್ನ ದುಡ್ಡು, ಸೆರಗ್ನ ಗಂಟು ಹಾಕೊಂಡು ಹಾಳಾದಿ ನನ್ನ ಮಗ ನನ್ನ ಹೊಟ್ಟೆಲಿ ಹುಟ್ಟಿ ನಿಂಗೆ ಹೆಂಗೋ ಗೊತ್ತಿಲ್ದಂಗೆ ನನ್ನ ದುಡ್ಡೇಯ ಎತ್ಕೊಂಡು ಹೋಗ್ಬಿಟ್ಟನಲ್ಲವ. ಕುಡ್ದು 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 ಹಾಳಾಗೋಯ್ತೆ ಕಣೋ. ಈ ಪಾಟಿ ಕುಡಿಯೋದು ಒಳ್ಳೇದಲ್ಲ ಕಣೋ. ಹೇಳೋ ಮತ್ತೆ ಕೇಳು, ಈ ಪಾಟಿ ಕುಡಿದ್ರೆ ಒಳ್ಳೇದಲ್ಲ ಕಣೋ. ಥೂ, ನೀನು ಬಾಯ್ ಬಿದ್ದೋಗ, ಹಿಂಗೆಲ್ಲ ಮಾಡ್ತೀಯಲ್ಲ ನೀನು. ಇವತ್ತು ತಾಯಿಗೆ ಮೋಸ ಮಾಡ್ಕೊಂಡು ದುಡ್ಡು ಎತ್ಕೊಂಡು ಹೋಗಿದ್ಯಲ್ಲ, ದೇವ್ರು ಒಳ್ಳೇದು ಮಾಡ್ತಾನಿಲ್ಲ. ನನ್ನ ಮಕ ತೋರಿಸ್ಬೇಡ, ಹೋಗ್ಬಿಡ್ಲಾ.
Mother, I am sorry. I am sorry mother, I am sorry. ಓ, ನಮ್ಮ ಅವ್ವನ ಮೋಸ ಮಾಡ್ಬಿಟ್ಟೆ, ನಮ್ಮ ಅವ್ವನಿಗೆ ಮೋಸ ಮಾಡ್ಬಿಟ್ಟೆ.
ಗೊತ್ತಾಯ್ತಲ್ಲತ್ತೆ, ಗೊತ್ತಾಯ್ತಲ್ಲ, ನಿನ್ನ ಮಗನೇ ಮಾಡ್ಕೊಂಡಿರೋದು ಇಂಥ ಕಚ್ಚಿ ಕೆಲಸ, ಇನ್ಯಾರು ಮಾಡಿಲ್ಲ. ನಡಿ ಒಳಗೆ, ನಡಿ ಒಳಗೆ. ಇನ್ಯಾರನ್ನ ಏನು ಬೈಕೊಂಡು ಏನು ಪ್ರಯೋಜನ? ನಿನ್ನ ಮಗನೇ ತಗೊಂಡೋಗಿ ನೆಕ್ ಬಂದವನೇ, ಇನ್ಯಾರನ್ನ ಏನು ಬೈಕೊಳಕ್ ಹೋಗ್ಬೇಡಂಗೆಲ್ಲ ಪಾಪ. ನಡಿ ಒಳಗೆ. ಎಂಥ ಮಗನ ಎತ್ತಿದ್ಯಾ ಯವ್ವ ನೀನು? ನಮ್ಮ ಅತ್ತೆ, ನಮ್ಮ ಅತ್ತೆ ಕಣವ ನೀನು. ಎಂಥ ಮಗನ ಎತ್ತಿ ನಿನ್ನ ಮಗನ ನಾನು ಕಟ್ಕೊಂಡು ಸಾಕು ಸಾಕು, ಏನು ಬಸ್ಸಿತ್ತು. ಏಯ್ ಬಿಡ್ಗಿ, ನನ್ನ ಮಗ ಅವನು, ಕಂಡೋರನಲ್ಲ ನನ್ನ ಮಗ. ಎತ್ಕೊಂಡು ಹೋದ್ರೆ ಎತ್ಕೊಂಡು ಹೋಗ್ತಾನೆ, ನನ್ನ ದುಡ್ಡ. ನೀನೇನು ಒಳ್ಳೆ <laughs> ಸಿಕ್ಕಿದ್ರೆ ಸಾಕು ಇಷ್ಟು ಅಂತ ಹೇಳ್ಬಿಟ್ಟು ನಿಂತ್ಕೊಬಿಡ್ತಾಳೆ ಕಾಲ್ ಕೆರ್ಕೊಂಡು ಜಗಳಕ್ಕೆ. ಏ ಸರ್ಕಳೆ, ನನ್ನ ಮಗ ಎತ್ಕೊಂಡೋದ್ರೆ ಎತ್ಕೊಂಡು ಹೋಗ್ತಾನೆ, ಕುಡ್ದು ಬಂದು ಕುಡ್ದು ಬರ್ತಾನೆ. <laughs> ಬೋಸುಡಿ ಬಂದ್ಬಿಟ್ಲು ಹೇಳಕ್ ನ್ಯಾಯವ. ನಡಿ ಸರ್ಕ.
ಯಾಲ ಯಾಲ, ಈ ಮಗ ಇಂಥ ಕೆಲಸ ಮಾಡಿದ್ರು ಈಟೊಂದು ಹಿಂಗೆ ಆಡ್ತಾಳೆ, ಇನ್ನು ನೆಟ್ಗಿದ್ರೆ ಹಿಂಗೆ ಹೆಂಗೆ ಆಡೋಳ ಮತ್ತೆ? ಹಿಡಿಯೋಕ್ಕಾಗ್ತಿರ್ಲಿಲ್ಲ ಬಿಡು. ನೀನು ಹಿಂಗೆ ಆಡೋದಕ್ಕೆ ಹೆಂಗ ಎತ್ಕೊಂಡೋಗಿ ನೆಕ್ಕೊಂಡು ಬಂದನ್ ಬಾ ನಿನ್ನ ದುಡ್ಡ. ನಿನ್ನಂತೊಳಗೆ ಅಂತ ಮಗನೇ ಸರಿ ಬಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ.